ತಡೆಗಟ್ಟಲು.
ಲೇ ಕತ್ತೆ ನನ್ನ ಮಗನೇ, ಫುಟ್ಬಾಲ್ ಒದ್ದಂತೆ ಒದ್ದು ಬಿಟ್ಟನ ಮಗನೇ, ಹುಷಾರ್. ನಿನ್ನಂತ ಥರ್ಡ್ ಕ್ಲಾಸ್ ಬ್ರೋಕರ್ ಅಂದುಕೊಂಡಿದ್ದೀಯೇನೋ ನನ್ನನ್ನ? ಈ ರೀತಿ ಇನ್ನೊಮ್ಮೆ ವರ್ತಿಸಿದರೆ ನಿನ್ನ ಕಣ್ಣುಗಳನ್ನು ಕಿತ್ತು ಕೈಗೆ ಕೊಟ್ಟನ ಮಗನೇ, ಜೋಕೆ.
ಬಡವ, ನನ್ನನ್ನೇ ಎದುರಿಸುವೆಯಾ? ನನ್ನ ದಾರಿಗೆ ಏನಾದರೂ ಅಡ್ಡಿಯಾದರೆ ಭೂಲೋಕದಿಂದ ನಿನ್ನನ್ನು ಎತ್ತಂಗಡಿ ಮಾಡಿಸಬೇಕಾಗುತ್ತದೆ. ಎಚ್ಚರ!
ಎಚ್ಚರ! ಹೇ, ಹೇ. ನನಗೆ ಎಚ್ಚರಿಸುವ ಹುಚ್ಚ ನಾಯಿ, ಮೊದಲು ನೀನು ಎಚ್ಚರವಾಗಿರು. ಪರ ಸ್ತ್ರೀಯರನ್ನು ಕಂಡು ಗೌರವಿಸುವುದು ಬಿಟ್ಟು ಕೆಟ್ಟ ಕೆಲಸಕ್ಕೆ ಕೈ ಹಾಕುತ್ತಿರುವ ನಿನ್ನಂತ ದುಷ್ಟ ದುಶ್ಯಾಸನರನ್ನು ತುಂಡು ತುಂಡಾಗಿ ಕತ್ತರಿಸಲೇಬೇಕು. ಅಂದಾಗಲೇ ನಿನಗೆ ಬುದ್ಧಿ ಬರುತ್ತದೆ.
ಏಯ್! ನನ್ನನ್ನು ಕತ್ತರಿಸುವುದಕ್ಕಿಂತ ಮೊದಲು ನಿನ್ನ ಸ್ಥಿತಿಯನ್ನು ಅರಿತುಕೋ. ಒಪ್ಪತ್ತು ಗಂಜಿಗೂ ಗತಿ ಇಲ್ಲದ ನೀನು ಮತ್ತೊಬ್ಬರ ರಕ್ಷಣೆಗೆ ಬಂದಿರುವೆಯಾ? ಅದು ಈ ಹಸಿದ ಹೆಬ್ಬುಲಿಯನ್ನು ಎದುರಿಸುವಷ್ಟು.
ಹುಲಿ, ನೀನು ಹುಲಿ ಎಂದರೆ ಅದನ್ನೇ ಬೇಟೆಯಾಡುವ ಬೇಟೆಗಾರ ನಾನು. ನೀನು ಈಗ ನನ್ನ ಬಲೆಗೆ ಬಿದ್ದ ಬೇಟೆ. ನಿನ್ನೆದೆಯ ಗರ್ಭವನ್ನು ಸೀಳಿ ರಕ್ತದ ಚಿಲುಮೆಯನ್ನು ಹರಿಸಿ ಇವಳಿಗೆ ಚೈತನ್ಯ ನೀಡುವೆ. Be careful, ಸೂಳೆಯ ಮಗನೇ.
ಏ ಅಜಯ್, ಪುಂಡುಗೊಡಲಿ ಹಿಡಿದು ಮೆಂಡನಂತೆ ಹಾರಾಡುವೆಯಾ? ಐ! ಹಾರಾಡು ಮಗನೇ, ಹಾರಾಡು. ಇದರ ಪ್ರತಿಕಾರದ ಸೇಡು ನಾ ತೀರಿಸಿಕೊಳ್ಳದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ ಎಂದು ತಿಳಿದುಕೋ. ಏ ಸೌಂದರ್ಯ, ಈಗ ಉಳಿದುಕೊಂಡು ಬಿಟ್ಟೆಯಲ್ಲ. ಇನ್ನು ಮುಂದೆ ಪ್ರಾರಂಭವಾಗುವ ಮಹಾಭಾರತದಲ್ಲಿ ನಿಮ್ಮಿಬ್ಬರ ಪಾಲಿಗೆ ನಾನೊಬ್ಬ ಶಕುನಿ. ನೆನಪಿಟ್ಟುಕೋ, ಬರ್ತೇನೆ.
ಒಂದು ರಣರಂಗ ಇರಲಿ ನನ್ನ ಸಂಗ, ಬಾರು ಬಾರು ನನ್ನ ರಾಜ, ನನಗೆ ನೀನೆ ಮಹಾರಾಜ. ಹುಲಿಯು ಆತ್ಮಬಲ ರಕ್ತ, ಅದುವೇ ಜಯದ ಮಹಾಮಂತ್ರ. ನಿನ್ನ ದಾರಿಯಲ್ಲಿ ಎಲ್ಲೂ ಸೋಲಿಲ್ಲ ಮಾಡಲು.
ಹೋಗಲೇ ಮಗನೇ, ಹೋಗು. ಈ ನಿನ್ನ ಶಕುನಿ ಪಾತ್ರಕ್ಕೆ ನಾ ಸೂತ್ರನಾಗಿ ಅಂತ್ಯಕ್ರಿಯೆ ಮಾಡ್ತೇನೆ.
ಏ.